ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ swathi. ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಮೊನ್ನೆಯನ್ನು ನಾನು ನಿಮ್ಗೆ ಲೇಬರ್ ಕಾರ್ಡ್ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೆ. ಲೇಬರ್ ಕಾರ್ಡು ಎಲ್ಲಾರು ಅಪ್ಲೈ ಮಾಡ್ಬೋದಾ ಅಥವಾ ಹೇಗೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲಾನು ಹೇಳಿದ್ದೆ. ಅದೇ ತರ ಇನ್ನೊಂದು ಯೋಜನೆ ಇದೆ. ಈ ಯೋಜನೆಯಲ್ಲಿ ಇಂಥವ್ರೇ ಹಾಕ್ಬೇಕು ಅಥವಾ ಹೈ ಕ್ಲಾಸ್ ಅವರೇ ಹಾಕ್ಬೇಕು, ಲೋ ಕ್ಲಾಸ್ ಅವರೇ ಹಾಕ್ಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಹಾಗೇನೆ ಈ ಅರ್ಜಿಯಿಂದ ಮನೆಯಲ್ಲಿರುವಂತವ್ರು ಎಲ್ಲಾನು ಸೌಲಭ್ಯನ ಪಡಿಬೋದಾಗಿದೆ. ಸೊ ಗಂಡ ಹೆಂಡತಿ ಮಕ್ಕಳು ಎಲ್ಲಾರ್ಗು ತಿಂಗಳ ತಿಂಗಳ ಮೂರ್ ಸಾವಿರ ಬರುವಂತ ಸ್ಕೀಮ್ ಬಗ್ಗೆ ನಾನಿವತ್ತು ಹೇಳ್ಬೇಕು ಅಂತ ಹೇಳಿ ಬಂದಿರುವಂತದ್ದು. ಸೊ ವಿಡಿಯೋನ ವಿಚಾರನ ಎಲ್ಲಾನು ಶುರು ಮಾಡ್ಕೊಳ್ಳೋಣ. ಹಾಗೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ, ಹಾಗೇನೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ಬೇಡಿ, ಯಾಕಂದ್ರೆ ನಿಮ್ಗೆ ಕನ್ಫ್ಯೂಷನ್ಸ್ಗಳು ಕ್ರಿಯೇಟ್ ಆಗುತ್ತೆ. ನಾನು ಹೇಳುವಂತ ವಿಚಾರನ ಕಂಪ್ಲೀಟ್ ಆಗಿ ನೀವು ನೋಡಿದ್ರೆ ಮತ್ತೊಬ್ಬರಿಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಕೂಡ, ಮತ್ತೊಬ್ಬರಿಗೆ ವಿಡಿಯೋನ ಶೇರ್ ಮಾಡಿದಾಗಲೂ ಕೂಡ ಅವ್ರಿಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಮಾತಾಡ್ತಾ ಇರುವಂತ ವಿಚಾರ ಯಾವುದು ಅಂತ ಹೇಳಿದ್ರೆ, E-Shram Card ಅಂತ ಹೇಳಿ ಈ ಒಂದು ಯೋಜನೆಯ ಹೆಸರು. E-Shram Card ಅಂತವ್ರಿಗೆ ಈ ಕಾರ್ಡ್ ನ ಯಾರೆಲ್ಲ ಅಪ್ಲೈ ಮಾಡ್ಬೋದು, ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್, ಹಾಗೆ ಇದರಿಂದ ಎಷ್ಟೆಲ್ಲ ಲಾಭಗಳು ಇದೆ ಅಂತ ಹೇಳಿ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ E-Shram Card ಯಾವ ಒಂದು ಏಜ್ ಇಂದ ಏಜಿನವರೆಗೂ ಅಪ್ಲೈ ಮಾಡ್ಬೋದು ಅಂತ ಹೇಳ್ತೀನಿ ನೋಡಿ. ನಿಮ್ಗೆ ಹದಿನೆಂಟು ವರ್ಷ ಆಗಿರ್ಬೇಕು, ನಲ್ವತ್ತು ವರ್ಷಕ್ಕಿಂತ ಒಳಗಡೆ ಇರಬೇಕು. ಏಯ್ಟೀನ್ ಟು ಫಾರ್ಟಿ ಇಯರ್ಸ್ ಇದಕ್ಕೆ ಏಜ್ ರಿಸ್ಟ್ರಿಕ್ಷನ್ಸ್ ಇದೆ. ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು ಅಂತ ಹೇಳಿದೆ. ಬಟ್ ಆದ್ರೂ ನಾವು ಯಾರು ಬೇಕಾದ್ರೂ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ರೆ ಸರ್ಕಾರದಿಂದ ಎಲ್ಲಾರ್ಗು ಅನುಮತಿನ ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಾಗ್ಲೇ ನಮ್ ಜನ ತುಂಬಾ ಯೂಸ್ ಮಾಡ್ಕೊಂಡು ಕೆಲವರು ಮಿಸ್ಯೂಸ್ ಕೂಡ ಮಾಡ್ಕೊಬಿಡ್ತಿದ್ರು, ಕರೆಕ್ಟ್ ಅಲ್ವಾ? ಹಾಗಾಗಿ ಒಂದೇ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇಲ್ಲಿ ಕೊಟ್ಟಿರುವಂತದ್ದು, ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರದು ಅಂತ ಹೇಳಿ, ಓಕೆನಾ? ಸೊ ಇವಾಗ ಬೇಸಿಕಲಿ ಒಂದಷ್ಟು ಕ್ಯಾಲ್ಕುಲೇಟ್ ಮಾಡಿದ್ರೆ ಎಲ್ಲೋ ಒಂದು ನಲವತ್ತು ಪರ್ಸೆಂಟ್ ಜನ ಗೌರ್ಮೆಂಟ್ ಎಂಪ್ಲಾಯ್ ಆಗಿರ್ಬೋದು, ಸಿಕ್ಸ್ಟಿ ಪರ್ಸೆಂಟ್ ಎಲ್ಲೋ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಇಲ್ಲಾಂದ್ರೆ ನಿಮ್ದೇ ಓನ್ ಬಿಸ್ನೆಸ್ ಇರ್ಬೋದು, ಈ ರೀತಿ ಇರುತ್ತೆ, ಕರೆಕ್ಟ್ ಅಲ್ವಾ? ಒಂದೇ ಒಂದು ಕಂಡೀಷನ್, ನೀವು ಸರ್ಕಾರಿ ನೌಕರರಾಗಿರಬಾರದು ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಪೀಸ್ ಅಲ್ವಾ, ನೀವು ಗೌರ್ಮೆಂಟ್ ಎಂಪ್ಲಾಯ್ ಆಗಿಲ್ಲ ಅಂತ ಹೇಳಿದ್ರೆ ಈಗಲೇ ಅಪ್ಲೈ ಮಾಡಿ. ಹಾಗೇನೆ ಯಾರೆಲ್ಲ ಅಪ್ಲೈ ಮಾಡ್ಬೋದು ಈ ಒಂದು ಯೋಜನೆನ ಆ ಏನು ತಗೊಳಕ್ಕೆ ಅಂತ ಹೇಳಿದ್ರೆ, ಇಲ್ಲಿ ಕೆಲವೊಂದಷ್ಟು ಆ ಇಂಪಾರ್ಟೆಂಟ್ ವಿಚಾರನ ನಾನು ಇವಾಗ ಹೇಳ್ತಾ ಬರ್ತೀನಿ. ಆ ಬೀದಿ ಬದಿ ವ್ಯಾಪಾರಿಗಳು ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು. ಸೊ ಬೀದಿ ಬದಿ ವ್ಯಾಪಾರಿಗಳು ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಬಹಳಷ್ಟು ಡಿಫ್ರೆನ್ಸ್ ಬರುತ್ತೆ. ಇವಾಗ ಬೆಳಗ್ಗೆ ಹೊತ್ತು ತಿಂಡಿ ಮಾಡ್ತಾ ಇರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಲಾಂಡ್ರಿ ಕೆಲಸ ಅಂದ್ರೆ ಐರನ್ ಕೆಲಸ ಮಾಡ್ತಾ ಇರ್ತಾರೆ, ಪಾನಿಪುರಿ ಮಾಡ್ತಾ ಇರ್ತಾರೆ, ಗೋಬಿ ಮಂಚೂರಿ ಮಾಡ್ತಾ ಇರ್ತಾರೆ, ಹೂವ ತರಕಾರಿ ಎಲ್ಲಾನು ಮಾರ್ತಾ ಇರ್ತಾರೆ. ಇದ್ರಲ್ಲೂ ಏನಾಗುತ್ತೆ, ಈಗ ಹೂವ ತರಕಾರಿ ಮಾಡೋರ್ದು ಒಂದು ಕ್ಯಾಟಗರಿ ಆದ್ರೆ, ಈ ಏನು ಚಾಟ್ಸ್ ಮಾರೋರ್ದು ಒಂದು ಕ್ಯಾಟಗರಿ ಅಂತ ಹೇಳಿ ಮಾಡಿರ್ತಾರೆ. ಆದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಅಂತ ಹೇಳಿ ತಿಳಿಸ್ತಾ ಇದಾರಲ್ವಾ, ಇಲ್ಲಿ ನೀವು ಹೂವನಾದ್ರೂ ಮಾಡಿ, ಪಾನಿಪುರಿ ಆದ್ರೂ ಮಾಡಿ, ಗೋಬಿ ಮಂಚೂರಿ ಆದ್ರೂ ಮಾಡಿ, ನಿಮಗೆ ಎಲ್ಲರಿಗೂ ಬೀದಿ ಬದಿ ವ್ಯಾಪಾರಿಗಳಿಗೆ, ಅಥವಾ ನೀವು ಸಣ್ಣದಾಗಿ ಒಂದು ಅಂಗಡಿನ ಇಟ್ಕೊಂಡಿದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಪಾನ್ ಶಾಪ್ಗಳನ್ನ ಇಟ್ಕೊಂಡಿರ್ತಾರೆ, ಓಕೆನಾ?
ಅಂತವ್ರಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಸಣ್ಣ ಪುಟ್ಟ ವ್ಯಾಪಾರಗಳೇನೇನೆಲ್ಲ ಇರುತ್ತೆ ಎಲ್ಲರಿಗೂ ಈ ಒಂದು ಅವಕಾಶನ ಕೊಟ್ಟಿರುವಂತದ್ದು. ಇಲ್ಲಿ ಯಾವುದೇ ರೀತಿಯಾಗಿರೋಂಥ ಡಿಫ್ರೆನ್ಸಿಯೇಷನ್ಸ್ ನ ಇಲ್ಲಿ ಮಾಡಿಲ್ಲ. ಸೊ ಇದೊಂದು ಕ್ಲಿಯರ್ ಮಾಡ್ಕೊಳ್ಳಿ ಬೀದಿ ಬದಿ ವ್ಯಾಪಾರಿಗಳು. ಹಾಗೇನೆ ಆಟೋ ಡ್ರೈವರ್ಗಳಿಗೆ ಆಟೋ ಡ್ರೈವರ್ಗಳಿಗೆ ನಾನು ಮಾಡಿರುವಂತ ವಿಡಿಯೋಗಳಲ್ಲಿ ಒಂದೆರಡು ವಿಡಿಯೋದಲ್ಲಿ ಆಟೋ ಡ್ರೈವರ್ಗಳ ಬಗ್ಗೆ ಮಾಡಿದೆ. ಬಟ್ ಈಗ ಈ ಒಂದು ವಿಚಾರದಲ್ಲಿ ಅಂದ್ರೆ esharama card ಅಲ್ಲಿ ಆಟೋ ಡ್ರೈವರ್ಗೆ ಕೂಡ ಈ ಒಂದು ಸೌಲಭ್ಯನ ಕೊಟ್ಟಿರುವಂತದ್ದು. ಸೊ ಆಟೋ ಡ್ರೈವರ್ಸ್ ಅಂತ ಹೇಳಿದ್ರೆ ದಿನ ನೀವು ಪ್ಯಾಸೆಂಜರ್ ಆಟೋ ಮಾಡ್ತೀರಲ್ಲ ಅಂತವ್ರಾಗಿರ್ಬೋದು, ಇಲ್ಲ ಗೂಡ್ಸ್ ಕ್ಯಾರಿ ಮಾಡುವಂತ ಆಟೋಗಳಾಗಿರ್ಬೋದು, ನೀವು ನಿಮ್ಮ ಗಾಡಿನ ಇನ್ನೊಬ್ರಿಗೆ ಕೊಟ್ಟು ಬಾಡಿಗೆ ತಗೊಂತಾ ಇರ್ತೀರಾ, ಇಲ್ಲ ಅಂತ ಹೇಳಿದ್ರೆ ಪ್ರೈವೇಟ್ ವೆಹಿಕಲ್ಗಳು ಅಂತ ಆಟೋದಲ್ಲಿ ಪ್ರೈವೇಟ್ ಏನೋ ವೆಹಿಕಲ್ ಅಂತ ಕೂಡ ಕೆಲವೊಂದು ಮೆನ್ಷನ್ ಮಾಡ್ಕೊಂಡು ಓಡಾಡ್ತಾ ಇರ್ತೀರಾ. ಓವರ್ ಆಲ್ ನಿಮ್ಮ ಹತ್ರ ಆಟೋ ಇದೆ ಅಂತ ಹೇಳಿದ್ರೆ ಆಟೋ ಡ್ರೈವರ್ಸ್ ಕೂಡ ಇದಕ್ಕೆ ಅಪ್ಲೈನ ಮಾಡ್ಬೋದಾಗಿದೆ. ಸೊ ತಿಂಗಳ ತಿಂಗಳ ನಿಮ್ಗೆಲ್ಲರಿಗೂ ಮೂರ್ ಸಾವಿರ ಬರುತ್ತೆ. ಜೊತೆಗೆ ರೈತರಿಗೂ ಕೂಡ ಈ ಒಂದು ಅವಕಾಶನ ಕೊಟ್ಟಿರುವಂತದ್ದು. ಸೊ ರೈತರು ನೀವು ಯಾವ ಬೆಳೆನಾದ್ರೂ ಬೆಳೀರಿ, ಎಷ್ಟು ಎಕರೆನಾದ್ರೂ ಜಮೀನ್ ಇರ್ಲಿ, ಯಾರ್ ಬೇಕಾದ್ರೂ ಇದನ್ನ ಹಾಕ್ಬೋದಾಗಿದೆ. ರೈತರಿಗೆ ಇದರಲ್ಲಿ ಮತ್ತೊಂದಷ್ಟು ಸ್ಪೆಷಲ್ ಆಗಿ ಒಂದಷ್ಟು ವಿಚಾರಗಳನ್ನ ಕೂಡ ಕೊಟ್ಟಿರುವಂತದ್ದು. ನೀವು ಅವರ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದಾಗ ನಿಮ್ಗೆ ಕಂಪ್ಲೀಟ್ ನೋಟಿಫಿಕೇಶನ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಹಾಗೇನೆ ನಿಮ್ಗೆ ಕ್ಲಾರಿಟಿನೂ ಕೂಡ ಸಿಗ್ತಾ ಹೋಗುತ್ತೆ. ಸೊ ಇದಿಷ್ಟು ಬೇಸಿಕ್ ಆದ್ರೆ ನಮಗೆ ಯಾವಾಗ ಹಣ ಬರುತ್ತೆ, ನಮ್ಗೆ ಹಣ ಯಾವಾಗಿಂದ ಸಿಗುತ್ತೆ ಅಂತ ಹೇಳಿ ನೀವು ಇವಾಗ ಕೇಳ್ಬೋದು. ಈಗ ಇದರ ವಿಚಾರ ಮಾತಾಡೋದಾದ್ರೆ ನಿಮ್ಗೆ ಈಗಿಂದಾನೇ ಹಣ ಬರುತ್ತಾ ಅಂದ್ರೆ ಇವಾಗ ನಾನು ಈ ತಿಂಗಳು ಅಪ್ಲೈ ಮಾಡಿದೀನಿ, ಮುಂದಿನ ತಿಂಗಳಿಂದ ನನ್ಗೆ ಮೂರ್ ಮೂರ್ ಸಾವಿರ ರೂಪಾಯಿ ಬರುತ್ತಾ ಅಂತ ಹೇಳಿ ನೀವು ಕೇಳ್ಬೋದು. ಖಂಡಿತ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಪೆನ್ಷನ್ ಸ್ಕೀಮ್ ಅಂತ ಹೇಳ್ಬೋದು. ಏನು ಅಂತ ಹೇಳಿದ್ರೆ ಅರವತ್ತು ವರ್ಷ ಆದ ನಂತರ ನಮಗೆ ಅರವತ್ತು ವರ್ಷ ಆದ ನಂತರ ನಮ್ಗೆ ತಿಂಗಳ ತಿಂಗಳ ಮೂರ್ ಮೂರು ಸಾವಿರ ರೂಪಾಯಿ ನಮ್ಮ ಅಕೌಂಟ್ಗೆ ಬರುವಂತದ್ದು. ಸೊ ಬೇಸಿಕಲಿ ಇದು ಪೆನ್ಷನ್ ಸ್ಕೀಮ್ ಆಗಿದೆ. ಇದನ್ನ ಅಪ್ಲೈ ಮಾಡ್ಬೇಕಾದ್ರೆ ನೀವು ಹದಿನೆಂಟಿಂದ ನಲ್ವತ್ತು ವರ್ಷದ ಒಳಗಡೆ ಇರಬೇಕು. ಫಾರ್ಟಿ ಇಯರ್ಸ್ಗಿಂತ ಒಳಗಡೆ ಯಾರ್ಯಾರೆಲ್ಲ ಇದ್ದೀರಾ ಅವ್ರು ಇವಾಗಲೇ ಅಪ್ಲೈ ಮಾಡ್ಕೊಬಿಡಿ. ನಿಮ್ಗೆ ಅರವತ್ತು ವರ್ಷ ಆದ್ಮೇಲೆ ನಿಮ್ಗೆ ತಿಂಗಳ ತಿಂಗಳ ಮೂರ್ ಮೂರು ಸಾವಿರ ರೂಪಾಯಿ ಪೆನ್ಷನ್ ರೀತಿಯಲ್ಲಿ ನಿಮ್ಗೆ ಬರುತ್ತೆ. ಸೊ ಮನೆಯಲ್ಲಿ ಯಾರ್ ಬೇಕಾದ್ರೂ ಇದನ್ನ ಅಪ್ಲೈ ಮಾಡ್ಬೋದು. ಬರೀ ಗವರ್ನಮೆಂಟ್ ಎಂಪ್ಲಾಯಿನ ಬಿಟ್ಟು, ಓಕೆನಾ, ಅವ್ರನ್ನ ಬಿಟ್ಟು ಮನೆಯಲ್ಲಿ ನಾನು, ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ, ನನ್ನ ಅಕ್ಕ ಯಾರ್ ಬೇಕಾದ್ರೂ ಇದ್ದಾರೆ ಮನೆಯಲ್ಲಿ, ಯಾರ್ ಬೇಕಾದ್ರೂ ಅಪ್ಲೈನ ಮಾಡ್ಬೋದಾಗಿದೆ. ಸೊ ಪೆನ್ಷನ್ ರೀತಿಯಲ್ಲಿ ನಿಮ್ಗೆ ಮೂರ್ ಸಾವಿರ ರೂಪಾಯಿ ಅರವತ್ತು ವರ್ಷ ಆದ್ಮೇಲೆ ಬರುವಂತದ್ದು. ಸೊ ಇದನ್ನ ಆ ಯಾವಾಗ ಅಪ್ಲೈ ಮಾಡೋದು ಅಂತಾನು ಹೇಳಾಯ್ತು ನಾನು. ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ಗ್ರಾಮವನ್ನು ಸೇವಾ ಸಿಂಧು ಅಥವಾ ಬೆಂಗಳೂರು ಮನೆಗೆ ಹೋಗ್ಬಿಟ್ಟು esharama card ನ ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಅವರೇ ಅಪ್ಲಿಕೇಶನ್ ನ ಫಿಲ್ ಮಾಡಿ ಕೊಡ್ತಾರೆ. ಸೊ ನೀವು ಡಾಕ್ಯುಮೆಂಟ್ಸ್ ಏನೇನು ತಗೊಂಡೋಗ್ತೀರಾ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋಗ್ತೀರಾ, ರೇಷನ್ ಕಾರ್ಡು, ಹಾಗೇನೆ ಪಾಸ್ಬುಕ್, ಮೂರು ಪಾಸ್ಪೋರ್ಟ್ ಸೈಜು ರೀಸೆಂಟ್ ಫೋಟೋನ ನೀವು ತಗೊಂಡ್ ಹೋಗ್ಬೇಕಾಗುತ್ತೆ. ನಿಮ್ಮ ಡಾಕ್ಯುಮೆಂಟ್ಸ್ ನ ತಗೊಂಡ್ ಹೋಗ್ಬೇಕಾಗುತ್ತೆ. ಹೋದ್ರೆ ಅವರು ನಿಮ್ಗೆ ಮಾಡಿಕೊಡ್ತಾರೆ. ಹಾಗೇನೆ ಆ ಇಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, if in case ಇವಾಗ ಏನೋ ಮನೆಯಲ್ಲಿ ಯಾರೋ ಒಬ್ರು ದೊಡ್ಡವರು ಇರ್ತಾರೆ, ಅವರು ಈ ಒಂದು ಶ್ರಮ ಕಾರ್ಡ್ನ ಹಾಕ್ಬೇಕಾದ್ರೆ ನಾಮಿನೇಷನ್ ಅಂತ ಹೇಳಿ ಮಾಡಿರ್ತಾರೆ. If in case ಅವರ ಕಾಲದ ನಂತರ ಅವರು ಡೆತ್ ಆದ್ರು ಅಂತ ಹೇಳಿದ್ರೆ ನಾಮಿನಿ ಯಾರಿಗೆ ಮಾಡಿರ್ತಾರೆ, ನಾಮಿನಿ ಮಾಡಿರೋರು ಬದುಕಿರೋ ತನಕ ಪ್ರತಿ ತಿಂಗಳು ಇವರಿಗೆ ಒಂದೂವರೆ ಸಾವಿರ ರೂಪಾಯಿ ಸರ್ಕಾರ ಕೊಡುವಂಥದ್ದು. ಮೂರ್ ಸಾವಿರ ಕೊಡ್ತಾ ಇದ್ರಲ್ವಾ, ಅದನ್ನ ಇವಾಗ ಒಂದೂವರೆ ಸಾವಿರ ಅಂತ ಹೇಳಿ ಅವರ ದುಡ್ಡು ಇವರಿಗೆ ಸಿಗ್ತಾ ಇರುತ್ತೆ. ಯಾಕಂದ್ರೆ ಇವರು ನಾಮಿನಿ ಆಗಿರ್ತಾರೆ. ಸೊ ಸತ್ತ ಮೇಲೂನು ಅಹ್ ಇನ್ನೊಬ್ರು ನಾಮಿನಿಯರಾಗಿರ್ತಾರೆ, ಅವರಿಗೆ ಇದರಿಂದ ಲಾಭ ಇರುವಂತದ್ದು. ಸೊ ಇದೆಲ್ಲ ಆದ್ಮೇಲೆ ಒಂದು ವಿಚಾರ ನೀವು ಕ್ಲಿಯರ್ ಕಟ್ ಆಗಿ ಅರ್ಥ ಮಾಡ್ಕೋಬೇಕು. ಇನ್ನು ಅಂತ ಹೇಳಿದ್ರೆ ಇಲ್ಲಿ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನ ಹಾಕಿದ್ದಾರೆ. ಹದಿನೆಂಟು ವರ್ಷ ನಿಮಗೆ ಆಗಿದ್ರೆ ಹದಿನೆಂಟು ವರ್ಷದಲ್ಲಿ ನೀವೇನಾದ್ರೂ ಈ ಒಂದು ಅಪ್ಲಿಕೇಶನ್ ನ ಫಿಲ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಇಂದ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ದುಡ್ಡು ಕಟ್ಟಾಗುತ್ತೆ. ಓಕೆನಾ? ಸೊ ಫಿಫ್ಟಿ ಫೈವ್ ರುಪೀಸ್ ನಿಮ್ಗೆ ತಿಂಗಳ ತಿಂಗಳ ಕಟ್ಟಾಗುತ್ತೆ. ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ ನಿಮಗೆ ಇದಕ್ಕೆ ಐವತ್ತೈದು ಐವತ್ತೈದು ರೂಪಾಯಿನ ಅವರು ಕೂಡ ಸೇರಿಸಿ ನೂರ ಹತ್ತು ರೂಪಾಯಿ ತಿಂಗಳ ತಿಂಗಳ ನಿಮ್ಗೆ ಅಕೌಂಟ್ ಅಲ್ಲಿ ಕಟ್ಟಾಗುತ್ತೆ. ನಿಮ್ಮ ಅಕೌಂಟಿಂದ ಐವತ್ತೈದು ರೂಪಾಯಿ ಅಷ್ಟೇ, ಸರ್ಕಾರ ಇನ್ನೂ ಐವತ್ತೈದು ಐದು ರೂಪಾಯಿನ ಹಾಕುತ್ತೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಆಗಿರೋದ್ರಿಂದ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಐವತ್ತೈದು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ಓವರ್ ಆಲ್ ಮಂತ್ಲಿ ನಿಮಗೆ ನೂರ ಹತ್ತು ರೂಪಾಯಿ ಕಟ್ಟಾಗುತ್ತೆ. ಕಟ್ಟಾಗಿ ಆಗಿ ಆಗಿ ಅರವತ್ತು ವರ್ಷ ಆದ್ಮೇಲೆ ನಿಮಗೆ ಮೂರ್ ಸಾವಿರ ರೂಪಾಯಿ ಬರುವಂತದ್ದು. ಹಾಗೇನೆ ನೀವೇನಾದ್ರೂ ಮೂವತ್ತೈದು ವರ್ಷ ಆಗಿದ್ರೆ, ಏಜು ಮೂವತ್ತೈದು ವರ್ಷ ಆಗಿದ್ರೆ ನಿಮ್ಮ ಖಾತೆಯಿಂದ ತಿಂಗಳಿಗೆ ನೂರ ಐವತ್ತು ರೂಪಾಯಿ ಕಟ್ಟಾಗುತ್ತೆ. ಸರ್ಕಾರದಿಂದ ನೂರ ಐವತ್ತು ರೂಪಾಯಿ ಬರುತ್ತೆ. ಟೋಟಲ್ ಆಗಿ ಮುನ್ನೂರು ರೂಪಾಯಿ ಇರುತ್ತೆ. ಸೊ ನಿಮಗೆ ಅರವತ್ತಾದ್ಮೇಲೆ ನಿಮ್ಗೂ ಕೂಡ ಮೂರ್ ಸಾವಿರ ರೂಪಾಯಿ ಹಣ ಬರುವಂತದ್ದು. ಸೊ ಈ ರೀತಿ ಪ್ರತಿ ಒಂದು ಏಜ್ಗುನು ಪ್ರತಿ ಒಂದು ಕ್ರೈಟೀರಿಯಾಗಳನ್ನ ಕೊಟ್ಟಿರ್ತಾರೆ. ಈಗ ಇಪ್ಪತ್ತೊಂದು ವರ್ಷ ಆಯ್ತು, ಇಪ್ಪತ್ತೆರಡು ವರ್ಷ ಆಯ್ತು ಅಂತ ಹೇಳಿದ್ರೆ ನಿಮ್ಗೆ ಅಮೌಂಟ್ ಅಲ್ಲಿ ವೇರಿಯೇಷನ್ಸ್ ಕೂಡ ಬರುವಂತದ್ದು. ಎಲ್ಲ ಎಲ್ಲಾರ್ಗುನು ಸೇಮ್ ಅಮೌಂಟ್ ಇರುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಸೊ ಒಬ್ರೊಬ್ರು ಏಜ್ಗೆ ಒಂದೊಂದು ಕ್ರೈಟೀರಿಯಾಗೆ ಇದು ಆ ಏನು ಚೇಂಜಸ್ ಹೋಗ್ತಾ ಇರುತ್ತೆ. ಓಕೆನಾ? ಸೊ ಈ ಶ್ರಮ ಕಾರ್ಡ್ ಇಂದ ಇಷ್ಟೆಲ್ಲ ಪ್ರಯೋಜನ ಇದೆ. ಅರವತ್ತು ವರ್ಷದ ತನಕ ಆ, ನೀವು ನಿಮ್ಮ ಅಕೌಂಟ್ ಇಂದ ಹಣ ಹೋಗ್ತಾ ಇರತ್ತೆ. ನಿಮ್ಮ ಅಕೌಂಟ್ ಅಲ್ಲಿ ಯಾವಾಗ್ಲೂ ಹಣ ಇಟ್ಟಿರ್ಬೇಕಾಗುತ್ತೆ. ಒಂದು ನೂರು ರೂಪಾಯಿ ಇಟ್ಟಿರಿ ಸಾಕು ಅಲ್ವಾ? ಹದಿನೆಂಟು ವರ್ಷ ಆದ್ರೆ ನೀವೇನಾದ್ರೂ ಇವಾಗ ಕಾಲೇಜ್ಗೆ ಹೋಗಿ ಕೆಲಸ ಸಿಕ್ಕಿದೆ ಅಂತ ಹೇಳಿದ್ರೆ ಇದೊಂದು ಬೆಸ್ಟ್ ಸ್ಕೀಮ್. ಯಾಕಂದ್ರೆ ನೀವು ಇವಾಗಿಂದಾನೇ ಏನೋ ಒಂದು ಸೇವಿಂಗ್ಸ್ ನ ಮಾಡೋದಕ್ಕೆ ಶುರು ಮಾಡ್ತೀರಾ. ನಿಮ್ಗೆ ಆಫ್ಟರ್ ಸಿಕ್ಸ್ಟಿ ನಿಮಗೆ ಪೆನ್ಷನ್ ಬರೋದ್ರಿಂದ ನಿಮಗೆ ಫ್ಯೂಚರ್ಗೆ ಏನಕ್ಕಾದ್ರೂ ಅದು ಹೆಲ್ಪ್ ಆಗುವಂಥದ್ದು. ಓಕೆನಾ? ಸೊ ಇದು ಈ ಶ್ರಮ ಕಾರ್ಡಿನ ವಿಚಾರ ಆಗಿತ್ತು. ಸೊ ನಿಮ್ಗೆ ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಸೊ ದಯವಿಟ್ಟು ನಿಮ್ಮ ನಿಯರೆಸ್ಟ್ ಗ್ರಾಮ ಒನ್ ಹಾಗೇನೆ ಕರ್ನಾಟಕ ಒನ್ ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗ್ಬಿಟ್ಟು ಈ ಶ್ರಮ ಕಾರ್ಡ್ನ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವರು ನಿಮ್ಗೆ ಮಾಡ್ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ನಾನು ಆಲ್ರೆಡಿ ಹೇಳಿದೀನಿ. ಸೊ ದಯವಿಟ್ಟು ಹೋಗಿ ಈ ಶ್ರಮ ಕಾರ್ಡ್ನ ಅಪ್ಲೈ ಮಾಡಿ. ಆಫ್ಟರ್ ಸಿಕ್ಸ್ಟಿ ಒಳ್ಳೊಳ್ಳೆ ಬೆನಿಫಿಟ್ಸ್ ನ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ನೀವು ಪಡಿಬೋದಾಗಿದೆ. ವಿಡಿಯೋ ಉಪಯುಕ್ತವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಮತ್ತೊಬ್ಬರಿಗೆ ಹೆಲ್ಪ್ ಆಗ್ಲಿ ಅಂತ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಹಾಗೆ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.